Hello, welcome to my channel Awaken Tarot with Nikitha. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿಮ್ಮ ವ್ಯಕ್ತಿ ಮನಸ್ಸಿಂದ ಮೈಂಡಿಂದ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಏನು ಯೋಚನೆ ಮಾಡ್ತಿದಾರೆ, ಹ್ಞೂ ಅವ್ರ ಮೈಂಡ್ ಏನು ಹೇಳ್ತಾ ಐತಿ, ಅವ್ರದ್ದು ಹಾರ್ಟ್ ಏನು ಹೇಳ್ತಾ ಐತಿ ಅಂತ ಇವತ್ತು ನೋಡೋಣಂತ. ಸೊ ಮೈಂಡ್ ಮತ್ತು ಹಾರ್ಟ್ ಒಳಗೆ ನೀವು ಅದೀರಾ? Okay, so before starting the reading, ಜೈ ಭೈರವಿ ದೇವಿ ಗುರುಭ್ಯೋ ನಮಃ ಅಂತ ಹೇಳ್ತಾ, ಆ ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೂ ಇರಲಿ, ಇರ್ತತಿ ಕೂಡ. ನೀವು ಯಾರನ್ನ ಇಷ್ಟಪಡ್ತಿರೋ, ನೀವು ಯಾರನ್ನ ದ್ವೇಷ ಮಾಡ್ತಿರೋ, ನಿಮಗೆ ಯಾರು ನಿಮ್ಮ ಜೀವನದಾಗ ಅವ್ರದ್ದು ಮನಸ್ಸೊಳಗೆ ಏನೈತಿ, ಮನ ಮೈಂಡ್ ಒಳಗೆ ಏನೈತಿ ಅಂತ ತಿಳ್ಕೊಬೇಕಂತ ನಿಮಗೆ ಇಷ್ಟ ಆಯ್ತಲ್ಲ, ಆ ವ್ಯಕ್ತಿ ಹೆಸರನ್ನ ಮೂರು ಸಲ ಹೆಸ್ ಹೇಳ್ಕೊಂಡು ವಿಜುವಲೈಸ್ ಮಾಡಿರಿ ಆ ವ್ಯಕ್ತಿನ, ಅವ್ರು ಯಾರೇ ಆಗಿರಲಿ. ಪ್ರೀತಿ ಪಾತ್ರರು ಅಂತಲೇ ಹೇಳಂಗಿಲ್ಲ. You can select anybody. ನಿಮಗೆ ಅವ್ರು ಯಾರ ಬಗ್ಗೆ ತಿಳ್ಕೊಬೇಕಾಗೈತಿ ಅವ್ರನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ರಿ. ಪ್ರೀತಿ ಐತೋ ದ್ವೇಷ ಐತೋ ಏನೈತೋ ಇಲ್ಲಿ ನೋಡೋಣಂತೆ. So Nikitha tarot reading, tarot reading Kannada, Kannada tarot reading, tarot card reading in Kannada, love reading, relationship reading, relationship tarot, okay, collective tarot, timeless. So ಇವೆಲ್ಲ ಹುಡ್ಕಾಕತ್ತಿದೆ ಅಂದ್ರೆ you are in the right place. ನಿಮ್ಗೆಲ್ಲರಿಗೂ ಗೊತ್ತಿರಂಗೆ ಇದು collective tarot and it is a timeless. ನೀವು ಯಾವತ್ತು ನೋಡ್ತೀರೋ ಅವತ್ತು ನಿಮ್ಗೆ ರೆಸೊನೇಟ್ ಆಗ್ತತಿ. ಸೊ ವಿಜುವಲೈಸ್ ಮಾಡ್ಕೊಂಡಿರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಬ್ಸ್ಕ್ರಿಪ್ಷನ್ ಯಾರು ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಭಾಳ ಜನ ಮಾಡ್ಕೊಂಡಿಲ್ಲ, ಫಾರ್ಟಿ ಏಯ್ಟ್ ಪರ್ಸೆಂಟ್ ಜನ ಮಾಡ್ಕೊಂಡಿಲ್ಲ. ದಿನಾ ನೋಡ್ತೀರಿ ಬಟ್ ಮಾಡ್ಕೊಂಡಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡವರು return viewers, thank you for your love and support. ಇದು ಮನಸ್ಸು ಏನು ಹೇಳ್ತಾ ಐತೆ ನಿಮ್ಮ ವ್ಯಕ್ತಿ ಮನಸ್ಸು. Knight of Wands in reverse, Six of Cups. Mind ಏನು ಹೇಳ್ತಾ ಐತೆ, ಬುದ್ಧಿ. Four of Swords, Nine of Cups. So Knight of Cups, Eight of Wands, mm-hmm. Page of Swords in reverse, Ace of Wands, Eight of Cups. Eight number important ಐತಿಲ್ಲ. Three number is important. Four, six, one and nine.
ಸಿ, ನಿಮ್ಮ ವ್ಯಕ್ತಿಯ ಮನಸ್ಸು ಏನು ಹೇಳ್ತಾ ಐತಿ ನಿಮ್ಮ ಬಗ್ಗೆ, ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅಂತ ಇಲ್ಲೇ ನಾವು ರೀಡಿಂಗ್ನ ತೊಗೊಂಡೇವೆ. ಓಕೆ, ಸೊ ಕಾಣ್ತೈತಲ್ಲ ಈಗ? ಎಸ್, ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ರಂದ್ರೆ ವಾಪಸ್ ಬರ್ಬೇಕಂತ ವಿಚಾರ ಮಾಡ್ತೈತಿ ಮನಸ್ಸು. ಮೆಸೇಜ್ ಹಾಕಬೇಕು, ಕಾಲ್ ಮಾಡಬೇಕು, ಏನೇ ಕಷ್ಟ ಆಗಲಿ ನಿಮ್ಮ ಹತ್ರ ಬರಬೇಕು ಅಂತನ ಮನಸ್ಸು ಹೇಳ್ತಾ ಐತಿ. ಗೋ ಬ್ಯಾಕ್ ಅಂತ ಹೇಳ್ತಾ ಐತಿ. ವಾಪಸ್ ಹೋಗು, ಮಾತಾಡ್ಸು, ಏನಾದರೂ ಒಂದು ಗಿಫ್ಟ್ ಕೊಡು. ಅಂದರೆ ಒಂದು ಸಣ್ಣ ಸಣ್ಣ ವಿಷಯಕ್ಕಾಗಿನ ಒಂದು ರಿಲೇಷನ್ಶಿಪ್ ಬಿಟ್ಟು ಹೋಗಂಗಿಲ್ಲ. ಭಾಳ ಹಳೆ ರಿಲೇಷನ್ಶಿಪ್ ಇರ್ಬೇಕಿದ್ದಿದ್ದು, ಹ್ಞೂ ಭಾಳ ದಿನದ ರಿಲೇಷನ್ಶಿಪ್ ಇರ್ಬೋದು. ನೆನಪು ಭಾಳ ಆಗ್ತದಿರಿ, ಮನಸ್ಸು ನೆನೆಸ್ಕೊತ ಇದ್ದು ನಿಮ್ಮನ್ನು. ಹ್ಞೂ ಬಟ್ ಅದಕ್ಕೆ ಹೆಂಗೆ ಆ್ಯಕ್ಷನ್ ತೊಗೋಬೇಕಂತ ಗೊತ್ತಾಗಕತ್ತಿಲ್ಲ. ಮನಸ್ಸಿಗೆ ಫೀಲ್ ಮಾಡ್ಕೊಳಕ್ಕೆ ಕಷ್ಟ ಬರ್ತೈತಲ್ಲ, ಸೊ ಫೀಲ್ ಅಷ್ಟೇ ಮಾಡ್ಕೊಳಕತ್ತೈತಿಲ್ಲ. ಮೋಸ್ಟ್ಲಿ ಮೆಸೇಜ್ ಮಾಡ್ಬೇಕಂತ ಕೈ ಹೋಗಿರ್ಬೋದು, ಆ್ಯಕ್ಷನ್ ತೊಗೋಬೇಕಂತಂದು ಮತ್ತು ಅದು ಡಿಲೀಟ್ ಆಗಿ ಟೈಪ್ ಮಾಡಿ ಮತ್ತು ಡಿಲೀಟ್ ಆಗಿರ್ಬೋದು, ಅಲ್ಲೇ ನಿಮಗೆ ಸೆಂಡ್ ಆಗಿಲ್ಲ ಅಷ್ಟೆ. ನಿಮ್ಕಿನವ್ರಿಗೆ ಅವ್ರ ಕರಿಯರ್ ಭಾಳ ಇಂಪಾರ್ಟೆಂಟ್ ಅಂತ ನಿಮ್ಮಿಂದ ದೂರ ಹೋಗಿರ್ಬೋದು, ಅಥವಾ ಆ ವಿಷಯಕ್ಕಾಗಿ ಅವರು ಒತ್ತು ಭಾಳ ಕೊಟ್ಟಿರ್ಬೋದು. ಪ್ರಿಯಾರಿಟಿ ನನ್ನ ಕರಿಯರ್ ಅಂತನ ಈಗ ಅವರಿಗೆ ಅವಾಗ ಅವರ ಮನಸ್ಸೊಳಗೆ ಅವರಿಗೆ ನನ್ನ ಕರಿಯರ್ ಇಂಪಾರ್ಟೆಂಟ್, ರಿಲೇಷನ್ಶಿಪ್ಗೆ ನನಗೆ ನನ್ನ ಜೀವನನ ನನಗೆ ಮುಖ್ಯ, ನಾ ಸೆಟ್ಲ್ ಆಗ್ಬೇಕು ನನಗೆ. ಹಾಗಾಗಿ ಅವರು ಮೋಸ್ಟ್ಲಿ ದೂರ ಎಲ್ಲರೂ ನಿಮ್ಮಿಂದ ದೂರ ಹೋಗಿರ್ಬೋದು, ಒಂದು ಜಾಬ್ ಸಲುವಾಗಿ, ಕೆಲಸದ ಸಲುವಾಗಿ ಏನೋ ಒಂದು ಮಾಡ್ಕೊಂಡು ನಾನು ಅಲ್ಲಿ ಸೆಟ್ಲ್ ಆಗ್ಬೇಕು, ನಾನು ಅಲ್ಲಿ ಚಲೋ ಆಗ್ಬೇಕಂತಂದು ನಿಮ್ಮಿಂದ ದೂರ ಹೋಗಿ ಇರ್ಬೋದು. ಫಾರಿನ್ಗೂ ಹೋಗಿರ್ಬೋದು ಇಲ್ಲಿ ಭಾಳ ಜನ ದೂರ, ನಿಮ್ಮಿಂದ ದೂರ ಅಂದರೆ ಇದು ನಮ್ಮ ಕರ್ನಾಟಕ ಬಿಟ್ಟು ದೂರ, ಅಥವಾ south south Karnataka north Karnataka ಅಂತ ಹೇಳ್ತೇವಲ್ಲ, ಈ ಗುಲ್ಬರ್ಗದಿಂದ ಈ ಕಡೆ ಮೈಸೂರು ಬೆಂಗಳೂರಿಂದ ಅದು ದೂರನೇ ದೂರ, ನಿಮ್ಮಿಂದ ಭಾಳ ದೂರ. ಹಿಂಗೆ north north India south India ಅಂತ ಹೇಳ್ತೇವಲ್ಲ, ಅಂದ್ರೆ ಅಷ್ಟು ದೂರ ದೂರ ನಿಮ್ಗೆ ಈಗ ಸದ್ಯ ಸದ್ಯ ಇದ್ರೆ ನಾವು ಮಾತಾಡೋಕ್ಕಾಗಲ್ಲಪ್ಪ, ಭಾಳ ದೂರ ಇದೇವಿ, ಡಿಸ್ಟೆನ್ಸ್ ಹಂಗೆ. ಹ್ಞೂ ಅಷ್ಟೊಂದು ಸೀರಿಯಸ್ ಆಗಿದ್ದಿಲ್ಲ ಅನ್ಕೊಂತಾನೆ ಮನಸ್ಸು, ಅಷ್ಟೊಂದು ಸೀರಿಯಸ್ ಆಗಿ ಇದನ್ನ ತೊಗೊಂಡಿದ್ದಿಲ್ಲ ಇಷ್ಟು ದಿನ ಅಂದ್ರೆ ಈಗ ಏನೋ ಒಂದು ಸೀರಿಯಸ್ನೆಸ್ ಬರ್ತಾ ಐತಿ. ಅಷ್ಟೊಂದು ಮೆಚುರಿಟಿ ಲೆವೆಲ್ ಒಳಗೆ ವಿಚಾರ ಮಾಡಿಲ್ಲ ಅನಿಸತ್ತಿಲ್ಲ ಭಾಳ ಜನ. ಬಟ್ ಈಗ ಏನಾದರೂ ಒಂದು ಸ್ಟೆಪ್ ತೊಗೋಬೋದಾ ಅಂತಲೇ ಒಂದು ಕ್ವಶನ್ ಮಾರ್ಕ್ಸ್ ಅದ ಮನಸ್ಸೊಳಗೆ ನಡೀತಾ ಐತೆ. ಓಕೆ, ಯಾಕಂದ್ರೆ ಮೈಂಡ್ ಏನು ಹೇಳ್ತಾ ಐತೆ ಅಂದ್ರೆ ಮೈಂಡ್ ಖುಷಿಯಾಗಿರ್ಬೇಕು. ಓಕೆ, ನಾನು ಬಟ್ ವಿಚಾರಗಳು ಮಾಡಿ ಮಾಡಿ ಅಥವಾ ಎಲ್ಲ ಇವರು ಕರಿಯರ್ ಅಂತ ಬಿಟ್ಟು ಹೋಗಿದ್ರಲ್ಲ, ಕರಿಯರ್ ಸಲುವಾಗಿ ತಮ್ಮ ಕೆ ಜೀವನದಾಗಿಂದ ಕೆಲವೊಂದು ವಿಷಯಗಳಿಗಾಗಿ ಇವರು ಭಾಳ ಸೋತ್ ಹೋಗ್ಯಾರ ಅನಿಸತ್ತೆ. ಯೋಚನೆ ಮಾಡಿ ಮಾಡಿ ನನಗೆ ಇದಕ್ಕೆ ಏನು ಮಾಡಲಿ ಅಂತಂದು ಇದಕ್ಕೊಂದು ಪರಿಹಾರ ಬೇಕು, ನಿಮ್ಮ ರಿಲೇಷನ್ಶಿಪ್ಪಿಗೂ ಸಂಬಂಧಪಟ್ಟಂಗೆ, ಅವ್ರ ಜೀವನದಾಗಿನ ಕೆಲವೊಂದು ಸ್ಟ್ರಗಲ್ಸಿಗೆ ಸಂಬಂಧಪಟ್ಟಂಗೆ. ಇದು ನಾನು ನಿಮ್ಮ ಜೊತೆಗೆ ಬರಬೇಕು, ನಿಮ್ಮ ಜೊತೆಗಿದ್ರೆ ಭಾಳ ಖುಷಿ ಅವರಿಗೆ. ಬಟ್ ಅಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಅದಾವೆ, ಅಲ್ಲಿ ಜನ ಅದಾರ, ಹಿಂದೆ ಮುಂದೆ ಮಾತಾಡೋರು ಅದಾರ. ಅಲ್ಲಿ ಹಿಂದೆ ಅಂದ್ರೆ ಒಂದು ಫ್ಯಾಮಿಲಿ ಜನ ಅಂದ್ರೆ ಯಾರು ಫ್ಯಾಮಿಲಿ ಇರ್ಬೋದು, ರೆಸ್ಪಾನ್ಸಿಬಿಲಿಟಿ ಇರ್ಬೋದು, ಒಂದು ಕರಿಯರ್ ಒಳಗಿಂದ ಜವಾಬ್ದಾರಿಗಳಿರ್ಬೋದು, ಏನೇ ಇರಲಿ, ಹಾಂ ನನಗೆ ಸಾಕಾಗೈತಿ, I need rest, ನನಗೆ ನಾಗಿ ನಾವು ಸ್ವಲ್ಪ ನಾ ಟೈಮ್ ಕೊಡಬೇಕಂತ ಮನಸ್ಸು ಹೇಳ್ತಾ ಐತೆ. ನಿಮ್ಮ ಜೊತೆ ಮಾತಾಡಬೇಕು, ನಿಮ್ಮ ಜೊತೆ ಒಂದು ಕಮ್ಯುನಿಕೇಷನ್ ಇರಬೇಕು, ಒಂದು ಆ್ಯಕ್ಷನ್ಸ್ ತೊಗೋಬೇಕು. ನೆಕ್ಸ್ಟ್ ನಾನು ಹಿಂಗೆ ಕುಂತ್ರೆ ನಡೆಯಂಗಿಲ್ಲ ಅಂತ ನಾವು ಬುದ್ಧಿ ಹೇಳ್ತಾ ಐತಿ, ಟೇಕ್ ಆ್ಯಕ್ಷನ್ಸ್. ಬರೇ ಮನಸ್ಸಿನಾಗ ಅನ್ಕೊಂಡು ಕುಂತ್ರೆ ನಡೆಯಂಗಿಲ್ಲ, you take actions. Ace of Wands. ಹ್ಞೂ ಬಿಗ್ನಿಂಗ್ ಸ್ಟಾರ್ಟ್ ಮಾಡಿ ನೀನು ಅಂತ ಹೇಳ್ತಾ ಐತಿ ಮನಸ್ಸು. ಸ್ಟಾರ್ಟ್ ಮಾಡು, ಮೆಸೇಜ್ ಹಾಕು, ಕಾಲ್ ಮಾಡು, ಭೇಟಿ ಆಗು, ವಾಪಸ್ ಹೋಗು. ಯಾಕಂದ್ರೆ ನಿಮ್ಮನ್ನು ಬಿಟ್ಟು ದೂರ ಹೋಗಿದ್ರೆ ನೀವು ಎಷ್ಟೇ ಒಂದು ಭಾವನೆಗಳನ್ನ ಅವ್ರಿಗೆ ಅರ್ಥನೇ ಆಗಿಲ್ಲ ಅನಿಸುತ್ತೆ ಕೆಲವೊಬ್ರಿಗಿಲ್ಲ. ನೀವು ಎಷ್ಟವ್ರ ಜೊತೆಗೆ ಎಮೋಷ್ನಲ್ ಅಟ್ಯಾಚ್ಮೆಂಟ್ ಆಗಿದ್ರಿ, ಬಿಟ್ಟು ದೂರ ಹೋಗಿದ್ರಂದ್ರೆ ಈಗ ಭಾಳ ಒಬ್ಬರ ಫೀಲ್ ಮಾಡ್ಕೊತದಾರ ಅವ್ರು. They want to come back. ನೀವಿದ್ರೆ ಅವರಿಗೆ ಒಂಥರ ಒಂದು ಟ್ರಾಫಿ ಗೆದ್ದಂಗೆ ಅವರಿಗೆ, ಒಂದು ಜೀವನದಾಗ ನನಗೇನೋ ಒಂದು ನಂದು ಸ ನನಗೆ ಬೇಕಂದಿದ್ದೆಲ್ಲ ಸಿಕ್ತು ಅಂತಿರಲ್ಲ, ಒಂದು ಖುಷಿಯಾದ ಒಂದು ವಾತಾವರಣ ನೀವಿದ್ರ ಅಂತಂದು ನಿಮ್ಮನ್ನು ನೆನೆಸ್ಕೊಂತಾರ, ಹಾಂ ವಿಚಾರ ಮಾಡ್ತಾರೆ ನಿಮ್ಮ ಬಗ್ಗೆ. So they will feel happy. ಅದಕ್ಕೆ ಈಗ ಬುದ್ಧಿ ಹೇಳ್ತಾ ಐತಿ, ಟೇಕ್ ಆ್ಯಕ್ಷನ್, ಹಿಂಗೆ ಯಾಕೆ ಕುಂತೀನಿ ನೀನು, ಹ್ಞೂ ಹೋಗು, ಮಾತಾಡು, ಭೇಟಿ ಆಗಂತನ ಬುದ್ಧಿನೂ ಹೇಳ್ತೈತಿ. ಮನಸ್ಸು ಸ್ವಲ್ಪ ಹಿಂಜರಿತೈತಿ, ಬುದ್ಧಿ ಸ್ಟ್ರಾಂಗಾಗಿ ಹೇಳ್ತೈತಿ, ಗೋ ಆ್ಯಕ್ಷನ್, ಏನಾಕತ್ತ ಅಲ್ಲಿ ನೋಡೋಣ ಅಂತಂದು. ಅವ್ರ ಕರಿಯರ್ ಒಳಗೂ ಅವ್ರಿಗೇನೋ ಸ್ವಲ್ಪ ಅಂದ್ರೆ ಚಲೋ ಆಗ್ಯಾರ ಅನ್ನಿಸ್ತದಲ್ಲೇ, ಅವ್ರಿಗೆ ಒಂದಿಷ್ಟು ರಿವಾರ್ಡ್ಸ್ ರಿವಾರ್ಡ್ಸ್ ಬಂದಿರ್ಬೋದು, ಅದನ್ನು ಶೇರ್ ಮಾಡ್ಕೋಬೇಕಲ್ಲ ನಿಮ್ಮ ಜೊತೆಗೆ. ಮನಸ್ಸು ಅಂತತಿ ಹೋಗಿ ಶೇರ್ ಮಾಡ್ಕೊ, ಅದನ್ನ ಖುಷಿಯ ವಿಚಾರ ಶೇರ್ ಮಾಡ್ಕೊ, ಹಿಂಗೆ ನೀವು ಅದನ್ನು ಚಲೋ ಹೊತ್ನಂಗೆ ರೆಸ್ಪಾಂಡ್ ಮಾಡ್ತೀರಿ. ಹ್ಞೂ ಸ್ವಲ್ಪ ಸ್ಟ್ರೆಸ್ ಫ್ರೀ ಮಾಡ್ತೀರಿ, ನಿಮ್ಮ ಜೊತೆಗೆ ಮಾತಾಡಿದ್ರೆ ಸ್ಟ್ರೆಸ್ ಫ್ರೀ ಆಕತ್ರಿ, ಸ್ವಲ್ಪ ಆರಾಮ ಅನಿಸ್ತೈತಿ. ಬಟ್ ಅದನ್ನು ಮಾತಾಡೋಕೆ ಯಾಕೋ ಹಿಂದೆ ಮುಂದೆ ನೋಡ್ತದಾರೆ ನಿಮ್ಗೆ. ಸೊ ಭಾಳ ದಿನ ಆಗಿದ್ಮೇಲೆ ಈ ಡೆಕ್ ತೆಗ್ದೆ ನಾನು, ಆ್ಯನಿಮಲ್ ಸ್ಪಿರಿಟ್ ಡೆಕ್ ಇದೆ. ಸಿಕ್ಸ್ ಆಫ್ ಕಪ್ಸ್ ಮಾಡಿರಿ, ನೈನ್ ಆಫ್ ಕಪ್ಸ್ ಮಾಡಿರಿ, ಏ ಏಸ್ ಆಫ್ ವಾಂಡ್ಸ್ ಮಾಡಿರಿ. ಯಾರ್ಯಾರಿಗೆ ಮೆಸೇಜ್ ಬರ್ಬೇಕನ್ನೋರು ಏಟ್ ಆಫ್ ವಾಂಡ್ಸ್ ಮಾಡಿರಿ. ನಮ್ದು ಹೊಸ ಬಿಗಿನಿಂಗ್ ಆಗ್ಬೇಕ್ರಿ ನಮ್ಮ ಜೀವನದಾಗ, ಇಲ್ಲ ನಮ್ದು ಏನೋ ಸ್ವಲ್ಪ ಕಿರಿಕಿರಿಗಳು ಆಗಿದ್ವು, ಎಸ್ ಭಾಳ ಮೆಂಟಲ್ ಸ್ಟ್ರೆಸ್ ಆಗಿತ್ತು ನಮ್ಮ ರಿಲೇಷನ್ಶಿಪ್ ಒಳಗೆ, ಅಥವಾ ನಮ್ಮ ನಮ್ಮ ವ್ಯಕ್ತಿಗೆ ಆಲ್ರೆಡಿ ಐತಿ ಸ್ಟ್ರೆಸ್, ನಮಗೆ ಗೊತ್ತೈತಿ, ಭಾಳ ಯೋಚನೆ ಮಾಡ್ತಿದಾರೆ ಅನ್ನೋರು. ಸೊ ಅದೆಲ್ಲ ಕ್ಲಿಯರ್ ಆಗಿ ಏಸ್ ಆಫ್ ವಾಂಡ್ಸ್ ಮತ್ತೊಂದು ಕ್ಲಾರಿಟಿ ಸಿಗಲಿ ಅವ್ರಿಗೆ ಅಂತಂದು ಇದು ಮಾಡಿರಿ. ಓಕೆ, ಸೊ ಪ್ರತಿಯೊಂದು ಕಾರ್ಡು ಮಾತಾಡ್ತಾವೆ, ನಿಮ್ಮ ನಿಮ್ಮ ಪರಿಸ್ಥಿತಿ ಏನೈತಿ ಅದನ್ನು ನೀವು ಕ್ಲಿಯರ್ ಮಾಡಿಕೊಡ್ರಿ.
ಸೊ ಮನಸ್ಸು Mind ಏನು ಹೇಳ್ತಾ ಐತೆ? Please guide my viewers. Humming bird ಪಟ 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 ಬಡ್ಕೊಳಕತ್ತೈತೆ ಮನಸ್ಸು, ಅಂದ್ರೆ ಹಾರ್ಟ್ ಡಗ್ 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 ಅಂತ ಅಂದು ಬಡ್ಕೊಳಕತ್ತೈತಿ. ನಿಮ್ಮ ಹೆಸರು ಹೇಳ್ಕೊಂಡ್ರೆ, ನಿಮ್ಮ ನೆನೆಸ್ಕೊಂಡ್ರೆ. ಮಾತ್, ಕ್ರೋ, ರಕೂನ್, ಲ್ಯಾಂಬ್, Mind ಇದೆ, bear, dolphin, see nine of cups ಇಲ್ಲಿ ಡಾಲ್ಫಿನ್, ಸ್ಕಾರ್ಪಿಯೋ. ಮನಸ್ಸು ನಿಮ್ಮನ್ನು ಭಾಳ ನೆನೆಸ್ಕೊಂತ ಐತಿ. ಹೇಳಿದೆ ಡವ ಡವ ಅಂತ ಹೇಳಿ ನಿಮ್ಮ ಹೆಸರು ಹೇಳಿದ್ರೆ ಹಿಂಗೆ ಹಾರ್ಟ್ ಬೀಟ್ ಜಾಸ್ತಿ ಹಾಕೊಂಡು ಹಾಕ್ತೈತಿ. ಬಟ್ ಇಲ್ಲೇ ಕೆಲವೊಂದು ಅವರಿಗೆ ಭಯಗಳದಾವು. ಆ ಭಯಗಳು ನಿಮ್ಮನ್ನು ಬಂದು ಭೇಟಾಗಬೇಕು, ನಿಮ್ಮನ್ನು ಮಾತಾಡಿಸ್ಬೇಕು, ನೀವು ಏನು ಅಂತೀರೋ ಏನೋ. ಬಟ್ ಕೆಲವೊಂದು ರಿಯಲೈಸೇಷನ್ ಅವ್ರಿಗೆ ಆಗ್ತೈತಿ ಮನಸ್ಸೊಳಗೆ. ಹ್ಞೂ ಓಕೆ, ಒಂದು ಟ್ರಾನ್ಸ್ಫಾರ್ಮೇಷನ್ ಆಗ್ತೈತಿ ಅವ್ರಿಗೆ. ಏನೋ ಅಂತಾರೆ, ಒಂದು ನನಗೆ ಒಂದು ಗೈಡೆನ್ಸ್ ಸಿಕ್ತು, ಈ ರಿಲೇಷನ್ಶಿಪ್ಪಿಗೆ ನಾ ಏನು ಮಾಡ್ಕೋಬೋದು ಅಥವಾ ಈ ರಿಲೇಷನ್ಶಿಪ್ಪಿಗೆ ನಾನು ಮುಂದೆ ಎಲ್ಲಿ ಹೋಗ್ಬೇಕು ಅನ್ನೋದು ಅವ್ರಿಗೆ ಒಂದು ಕ್ಲಾರಿಟಿನೂ ಸಿಗ್ತಾ ಐತಿ. ಇಷ್ಟು ದಿನ ಅದು ಕ್ಲಾರಿಟಿ ಸಿಕ್ಕಿದ್ದಿಲ್ಲ ಅಂದ್ರೆ ಹ್ಞೂ ಅಂದ್ರೆ ಎದ್ದು ಹೊರಗೆ ನೀವು ಹೋಗಿ ಒಂದು ರಿಸ್ಕ್ ತಗೋ ಅಥವಾ ಮಾತಾಡು. ಈಗ ಮಾತಾಡೋಕೆ ಹೆದರಿದ್ರಿ ಅಂದ್ರೆ ಏನೋ ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮ ಜೊತೆಗೆ ಈಗ ನೀವೇನು ಅಂತೀರೋ ಏನೋ, ರಿಜೆಕ್ಟ್ ಮಾಡ್ತೀರೋ ಬೈತೀರೇನೋ ಅಂತ ಹಿಂಗೇನೋ ಮನ್ಯಾಗ ಒಪ್ತಾರೋ ಇಲ್ಲೋ, ಸೊಸೈಟಿ ಏನೋ ಹಿಂಗೆ ಎಷ್ಟೊಂದು ವಿಷಯಗಳಿರ್ತಾವಲ್ಲ, ಅಂಥವನ್ನೆಲ್ಲ ಈಗ ಅವ್ರಿಗೆ ಏನೋ ಒಂದು ಕ್ಲಾರಿಟಿ ಸಿಗ್ತಾ ಐತಿ ಈಗ ನಿಮ್ಮ ರಿಲೇಷನ್ಶಿಪ್ ಮೇಲೆ. ಆಮೇಲೆ ನೀವು ತೋರಿಸಿದಂಥ ಒಂದು ಪ್ರೀತಿ, ಕಾಳಜಿ ಅಥವಾ ಈ ರಿಲೇಷನ್ಶಿಪ್ಪಿಂದ ಒಂದು ಅವರಿಗೆ ಡೆಪ್ತ್ನು ಇಲ್ಲಿ ಅರ್ಥ ಆಗ್ತಾ ಐತಿ. ಸೊ ಮನಸ್ಸು ಅದು ಎಲ್ಲನೂ ಅದನ್ನು ಅನಲೈಸ್ ಮಾಡ್ತಾ ಐತಿ. ಹ್ಞೂ ಸೊ ಈ ರಿಲೇಷನ್ಶಿಪ್ನ ಮುಂದೆ ಹೋದ್ರೆ ಏನಾಗ್ತತಿ ಏನಾಗ್ತತಿ ಅಂದ್ರೆ ನಾ ಯಾಕೆ ಸುಮ್ಮನೆ ಇರ್ಬೇಕು, ನಾ ಈಗ ಹೋದ್ರೆ ಮುಂದೆ ಹೋದ್ರೆ ಏನಾಕತಿ, ಹ್ಞೂ is there anything I can grow with this rela in relationship? Grow ಅಂತಂದ್ರೆ ನಮ್ದು ಏನಂತೀರಿ, ಒಂದು ಡೆವಲಪ್ಮೆಂಟ್ ಆಗಬೇಕು ಒಂದು ರಿಲೇಷನ್ಶಿಪ್ ಒಳಗೆ ನಮ್ದು. ಹ್ಞೂ ನಮ್ಮ ಪರ್ಸ್ನಲ್ ಡೆವಲಪ್ಮೆಂಟ್ ಆಗಬೇಕು, ನಮ್ದೊಂದು ಕರಿಯರ್ ಡೆವಲಪ್ಮೆಂಟ್ ಆಗಬೇಕು, ನಮ್ಮದು ಸೋಷಿಯಲಿ, ಫ್ಯಾಮಿಲಿ ಎಲ್ಲಾನು ನಿಮ್ಮಲ್ಲಿ ಅಭಿವೃದ್ಧಿ ಹಾಕ್ಕೊಂತ ಹೋಗ್ಬೇಕು ನಾವಲ್ಲೇ. ಸೊ ಎಲ್ಲಾನು ಮನಸ್ಸು ಹೇಳ್ತೈತಿ it is a good. ನೀವು ಇಲ್ಲಿ ಒಂದು ರಿಸ್ಕ್ ತೊಗೊಂಡು ಮುಂದೆ ಹೋಗೋಕೆ ಅಡ್ಡಿ ಇಲ್ಲ ಅಂದರೆ ಇಲ್ಲಿ ಬಂತಲ್ಲ ಮೆಸೇಜ್ ಕಾರ್ಡ್, ಸೊ ಅಲ್ಲೊಂದು ಮೆಸೇಜ್ ಮಾಡಿರಿ ನೀವು. ಹ್ಞೂ ಇಷ್ಟೊಂದು ಯೋಚನೆ ಮಾಡೋದು ಅವಶ್ಯಕತೆ ಇಲ್ಲ ಅಂತ ಮನಸ್ಸು ಇಲ್ಲಿ ಹೇಳ್ತಾ ಐತಿ. ಸೊ ಇಲ್ಲಿ ಮೈಂಡನ್ನು ಅದೇ ರೀತಿ ಹೇಳ್ತಾ ಐತಿ, come out of your comfort zone. ನಿನಗೆ ನೀನೇ ಸ್ವಲ್ಪ ಸೆಲ್ಫ್ ಅಂದ್ರೆ ತಮ್ಮನ್ನು ತಾವು ಅವರು ಸುಧಾರಿಸ್ಕೋಬೇಕು, ತಮ್ಮನ್ನು ತಾವು ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೋಬೇಕಂತನ ಇಲ್ಲಿ ಹೇಳ್ತಾ ಐತಿ Mind. ಯಾಕಂದ್ರೆ ಒಂದು ಖುಷಿ ಆದಂಥ ನಿಮ್ಮ ಜೊತೆಗಿದ್ರೆ ಅವ್ರಿಗೆ ಭಾಳ ಖುಷಿ. ಹ್ಞೂ ಎಲ್ಲಾದ್ರಾಗೂ ಖುಷಿ ಹುಡುಕ್ತೀರಿ ಅನಿಸ್ತೈತೆ ನೀವು. ಹಾಂ, ಹಿಂದಿಂದ ಏನಾದರೂ ಒಂದು ನಾವು ಹಿಂದಿಂದ ವಾರ್ ಮಾಡೋದಂತಾರಲ್ಲ, ಹಿಂದಿಂದ ಚೂರಿ ಚುಚ್ಚೋದು ಅಥವಾ ಹಿಂದಿಂದ ಏನೋ ಮಾತಾಡೋದು ಅಂಥವೆಲ್ಲ ಬೇಕಾಗಿಲ್ಲ. ಇಷ್ಟೆಲ್ಲ ಯೋಚನೆ ಮಾಡೋದು ಅವಶ್ಯಕತೆ ಇಲ್ಲ. ಅವ್ರೇನೋ ಅಂದ್ರೆ ಇವ್ರೇನಂದ್ರು ಅಂತಂದು ಸೊ ಗೋ ಫಾರ್ it ಅಂತ ಸುಮ್ಮನೆ ಕುಂತ್ರಿನ ಉಪಯೋಗ ಇಲ್ಲ ಅಂತನ ಮೈಂಡನ ಅವರಿಗೆ ಅದೇ ರೀತಿನ ಹೇಳ್ತಾ ಐತಿಲ್ಲ. ಸೊ ಮೈಂಡ್ ಹೇಳ್ತಾ ಐತಿ ಕೆಲವೊಂದು ಕ್ಲಾರಿಟಿ ಇಲ್ಲ ಅಂದಾಗ ಸೊ ನಿಮ್ಮೊಳಗೆ ನೀವು ಆನ್ಸರ್ ಹುಡುಕೋರಿ. ಮೈಂಡ್ ಅಂದ್ರೆ ನೀನೀಗ ಆನ್ಸರ್ ಹುಡ್ಕೋ, ಯಾಕಂದ್ರೆ ಈ ವ್ಯಕ್ತಿ ಜೊತೆಗೆ ಹೋದ್ರೆ ನೀ ಖುಷಿ ಇರ್ತಿದಿ, ಈ ವ್ಯಕ್ತಿ ಜೊತೆಗೆ ಹೋದ್ರೆ ಅಂದ್ರೆ ನಿಮ್ಮ ಜೊತೆಗೆ ಬಂದ್ರೆ ನಿಮ್ಮ ಜೊತೆಗೆ ಒಂದು ಒಡನಾಟ ಅವ್ರಿಗೆ ಭಾಳ ಖುಷಿ ಕೊಡ್ತೈತಿ, ಸಮಾಧಾನ ಕೊಡ್ತೈತಿ, ಇನ್ನರ್ ಪೀಸ್ ಕೊಡ್ತೈತಿ, ಅಂದ್ರೆ ಮನಸ್ಸಿಗೆ ನೆಮ್ಮದಿ ಕೊಡ್ತೈತಿ first of all. So reasons why you are not communicating ಅಥವಾ why you are not being with your person ಅಂತಂದು ಮನಸ್ಸು ಹೇಳ್ತಾ ಐತಿ, ಸಾರಿ ಮೈಂಡ್ ಎಲ್ಲ ಕ್ಲಾರಿಟಿ ನಿನ್ನೊಳಗೆ ಆನ್ಸರ್ ಸಿಗ್ತೈತಿ, ಜಸ್ಟ್ ಗೋ ಫಾರ್ it. ಅದೊಂದು ಏನಂತೀರಿ, ಮುಚ್ಚಿಟ್ಕೊಂಡು ಅವಶ್ಯಕತೆ ಇಲ್ಲ, ಫೀಲಿಂಗ್ಸನ್ನ ಹೊರಗೆ ಹಾಕ್ರಿ ಅಂತನ ಮೈಂಡ್ ಹೇಳ್ತಾ ಐತಿ. So this is good. Yeah so mind ಮನಸ್ಸು ಎರಡೂ ಏನೋ ಒಂದು ನಿಮ್ಮ ವ್ಯಕ್ತಿಗೆ ಒಂದು ಪ್ರಚೋದನೆ ಕೊಡ್ತದವು. ಹೋಗು, ಮಾತಾಡು, ಒಂದು ಮುಂದಿನ ಸ್ಟೆಪ್ ತಗೋ, ನಿನ್ನ ಫೀಲಿಂಗ್ಸ್ ಹೇಳು ಅಂತನ ಎರಡೂ ಇಂಡೈರೆಕ್ಟಾಗಿ ಹೇಳ್ತದವು. ಸೊ ನಿಮ್ಮ ವ್ಯಕ್ತಿ ಈ ಆ್ಯಕ್ಷನ್ ತೊಗೊಳಕೂ ಮೆ ಕಾಲ್ ಮೆಸೇಜ್ ಬರ್ಬೋದು ಕೆಲವೊಬ್ರಿಗೆ ನೋಡ್ರಿ, ಅವ್ರೂ ಬಂದು ಮಾತಾಡ್ಬೋದು, ಏನಾದರೂ ಗಿಫ್ಟು ನಿಮಗೆ ಸಿಗ್ಬೋದು, ಸಣ್ಣದ ದೊಡ್ಡದಿಲ್ಲ ಒಟ್ಟು ಗಿಫ್ಟ್ ಸಿಗ್ಬೋದು ಅವ್ರ ಕಡೆಯಿಂದ ನಿಮ್ಗೆ. ಸೊ ಅವ್ರು ಬಂದು ನಮಗೆ ಮಾತಾಡಿದ್ರೆ ಒಂದು ಗಿಫ್ಟ್ ರೀ, ಅವ್ರ ಮೆಸೇಜ್ ಬಂದರೆ ಒಂದು ಗಿಫ್ಟ್ ಅಂತ, yes it is also gift. ನೀವು ಹೆಂಗೆ ತೊಗೊಂತೀರಿ ಹಂಗೆ ಗಿಫ್ಟ್ ಅಂತಂದು ಅದು ನಿಮಗೆ ಬಿಟ್ಟಿದ್ದೆ, ನಿಮ್ಮ ಭಾವನೆಗೆ ಬಿಟ್ಟಿದ್ದೆ. So guardian angels please guide my viewers. ನನ್ನ ವ್ಯೂವರ್ಸಿಗೆ ಏನು ಗೈಡೆನ್ಸ್ ಕೊಡಕ್ಕೆ ಬರ್ತೀರಿ? ಯಾಕಂದ್ರೆ ಅವ್ರ ವ್ಯಕ್ತಿಗೆ ಭಾಳ ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿದಾರೆ. ನನ್ನ ವ್ಯೂವರ್ಸಿಗೆ ಗೈಡೆನ್ಸ್ ಏನು ಕೊಡ್ತೀರಿ? Guardian angels. Guardian angels ಅಂದ್ರೆ ನಿಮ್ಮನ್ನು ನಿಮ್ಮನ್ನು ಕಾಪಾಡ್ತಿರೋಂಥದ್ದು. ಎಲ್ಲರಿಗೂ ಅವ್ರವ್ರದ್ದಾದಂಥ ಒಬ್ಬರು ದೇವತೆಗಳು ನಮ್ಮನ್ನು ರಕ್ಷಣೆ ಮಾಡ್ತಿರ್ತಾರೆ. They are called guardian angels. Okay, so mind and body connection. Okay, ನಿಮ್ಮ ಮನಸ್ಸೇನು ಹೇಳ್ತಾ ಐತಿ? ನಿಮ್ಮ ಮನಸ್ಸು ಹೇಳ್ತೈತಿ ನಾ ಈ ವ್ಯಕ್ತಿಗೆ ಭಾಳ ಇಷ್ಟಪಡ್ತೇನೆ ಅಂತಂದು, ಬಟ್ ಮೈಂಡ್ ಏನೋ ಹೇಳ್ತೈತಿ ಮನಸ್ಸು, ಬಟ್ ನಿಮ್ಮ ಬಾಡಿಯಿಂದ ನೀವೇನೇ ಬಾ ಬಾಯಿಂದ ಏನು ಮಾತಾಡ್ತಿದ್ದೀರಿ? ಈ ದೇಹ ದೇಹ ಇದು ಫಿಸಿಕಲ್ ಬಾಡಿ ಏನೈತಲ್ಲ ಅದೇನು ಹೇಳ್ತೈತಿ, ಏ ನನಗೆ ಅವ್ರು ಇಷ್ಟ ಇಲ್ಲ, ನಂಗೆ ನೋಡಂಗಿಲ್ಲ, ಮಖ ಕೆಡಿಸ್ತ್ರಿ, ಮಾತಾ ಮಾತಾಡೋದೈತಲ್ಲ ಅದು ಅದು body. So mind and body ಎರಡನ್ನೂ ಕನೆಕ್ಷನ್ ಕರೆಕ್ಟ್ ಇಟ್ಕೊಳ್ರಿ. ನಿಮ್ಗೆ ಏನಂದ್ರೆ ನಿಮ್ಗೆ ಏನು ಬೇಕಲ್ಲ ಅದನ್ನು ಮಾತಾಡ್ರಿ, ಅದನ್ನು ಯೋಚನೆ ಮಾಡ್ರಿ ಅಂತ ಇಲ್ಲಿ ಅರ್ಥ. ಹೇಳೋದೊಂದು ಮಾಡೋದೊಂದು, ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಒಂದು ಹೇಳ್ತಿರ್ತೈತಿ, ಬಟ್ ನಿಮ್ಮ ತಲೆ ಒಳಗೇನೋ ಒಂದು ಹೇಳ್ತಿರ್ತೈತಿ. ಹಿಂಗೆ ಮಾಡಬೇಡ್ರಿ, ಎರಡೂ ಕನೆಕ್ಷನ್ ಕರೆಕ್ಟ್ ಇಟ್ಕೊಳ್ರಿ. ಸೊ ಹತ್ತು number seventy three number important ಐತೆ ನೋಡ್ರಿ.
Three three num three number is also important. ಹ್ಞೂ ಯಾವಾಗಲೂ ಒಳ್ಳೇದಾಗ್ತತಿ ನಮ್ಮ ಜೀವನಕ್ಕೆ ಒಂದು ಸುಖ ಸಾಧನೆ ಸಮೃದ್ಧಿ ಅಥವಾ ನಮ್ಮ ಈ ರಿಲೇಷನ್ಶಿಪ್ಪಿಗೆ ಯಾವಾಗಲೂ ನಾವು ಸಮಾಧಾನದ ಖುಷಿಯಾಗಿ ಇರ್ತೇವೆ ಅಂತ ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಳ್ರಿ. ಹ್ಞೂ ಈಗ ಆಲ್ರೆಡಿ ನಮ್ಮ ರಿಲೇಷನ್ಶಿಪ್ ಚೆನ್ನಾಗಿದೆ ಅಂದರೆ ಇನ್ನೂ ಬರ್ತಾ ಬರ್ತಾ ಇದು ಚೆನ್ನಾಗೇ ಆಗ್ತತಿ ಅಂತ ಮೈಂಡ್ಸೆಟ್. ಯಾಕಂದರೆ ಇದನ್ನು ಮೋಸ್ಟ್ಲಿ ಇದು ವಿಪರೀತವಾಗಿ ನೀವು ಇಲ್ಲಿ ಯೋಚನೆ ಮಾಡ್ತಿರ್ಬೇಕು. ಹಾಗಾಗಿ ಇವು ನಿಮಗೆ ಇಲ್ಲೇ ಗೈಡೆನ್ಸ್ ಕೊಡ್ತಿದಾರೆ ನಿಮ್ಮ guardian angels. De de detoxification, okay, clean your body, mind and soul with the power of angels ಅಂತ ಬಂದಿದ್ದು. ಇಲ್ಲೇ ಮೈಂಡ್ ಆ್ಯಂಡ್ ಬಾಡಿ ಕನೆಕ್ಷನ್ ಬಂತು, ಇಲ್ಲೇ ಡಿಟಾ ಡಿಟಾಕ್ಸಿಫಿಕೇಶನ್ ಬಂತು, ನಿಮ್ಮ ವ್ಯಕ್ತಿಗಲ್ಲೇ ಟ್ರಾನ್ಸ್ಫಾರ್ಮೇಷನ್ ಬಂದೈತೆ. ಓಕೆ, ಅಲ್ಲಿಗೆ ಎದ್ರಿಗೆ ಕಾಣಕತ್ತಿಲ್ಲ, ಬಟ್ ಇದು ಹೇಳ್ತಿರೋದು bear energy. Okay, mind body ಮತ್ತು ಸೋಲ್ನ ನೀವು ಹೆಂಗೆ ಡಿಟಾಕ್ಸಿಫಿಕೇಶನ್ ಮಾಡಬೇಕು? ಬ್ಯಾಡಾಗಿದ್ದ ವಿಷಯಗಳೆಲ್ಲ ಡಿಟಾಕ್ಸಿಫಿಕೇಶನ್ ಅಂದ್ರೆ ಏನು? ಕ್ಲೀನ್ ಮಾಡ್ಕೊಳೋದು ಬಾಡಿ. ಮನ್ಯಾಗಿನ ಕಸ ಎಲ್ಲ ಬ್ಯಾಡಾಗಿದ್ದ ಸಾಮಾನು ತೆಗೆದು ಒಗಿತಿರ್ಲ ಹಬ್ಬ ಬಂದ್ವಿನ್ನ ಅಂತಂದು, ಹಂಗೆ ಮೈಂಡ್ ಒಳಗಿದ್ದ ಬ್ಯಾಡಾಗಿದ್ದ ಆಗ ಹೋಗಿದ್ದ ವಿಷಯಗಳು, ಬ್ಯಾಡಾಗಿದ್ದ ಜನರು ಎಲ್ಲ ಸೈಡಿಗೆ ಸರಿಸ್ರಿ ಅವ್ರನ್ನ. ಕಷ್ಟ ಆಗ್ತೈತಿ ಕೆಲವೊಬ್ರನ್ನ ಬಿಟ್ಟು ಹೋಗ್ಬೇಕು, ನಾವು ಮುಂದೆ ಹೋಗ್ಬೇಕಂದಾಗ. ಓಕೆ, ಅದನ್ನು ನಿಮ್ಮ ಏಂಜಲ್ಸ್ ನಿಮಗೆ ಗೈಡ್ ಮಾಡ್ತಿರ್ಬೋದು ಆಲ್ರೆಡಿ. ಈಗ ನಿಮಗೆ ಅದನ್ನ ತೋರಿಸ್ತಿರ್ತಾರೆ ಅವರು, ಶಕ ತೋರಿಸ್ತಿರ್ತೈತಲ್ಲೇ, ಇವ್ರು ನಿನಗೆ ಒಳ್ಳೆಯರಲ್ಲ ಒಳ್ಳೆಯರಲ್ಲ ಒಳ್ಳೆಯರ, ಅವರಿಂದ ನಿಮ್ಗೆ ಹರ್ಟ್ ಆಗ್ತಿರ್ತೈತಿ, ಏನೋ ಮಾಡ್ತಿರ್ತೈತಿ, ನೀವು ಅದನ್ನು ನೆಗ್ಲೆಕ್ಟ್ ಮಾಡ್ತೀರಿ. ಸೊ ಅದನ್ನು ನಿಮ್ಗೆ ಆಲ್ರೆಡಿ ಏಂಜಲ್ಸ್, ನಿಮ್ಮ guardian angel ನಿಮಗೆ ಗೈಡ್ ಮಾಡ್ತಿದಾರ. Just be connected with them. Okay, self worth ನಿಮ್ದು ಏನಂತ ತಿಳ್ಕೊಬೇಕಿಲ್ಲ, ಇಂಪಾರ್ಟೆಂಟ್. ನಿಮ್ದು ಸೆಲ್ಫ್ ವರ್ತ್ ಏನು? Fifty five number. Okay, self worth ಏನು? ಮುಂದೆ ನಿಮ್ಗೆ ಒಳ್ಳೇದಾಗ ಮುಂದೆ ನೀವು ನಿನ್ನ ಸೆಲ್ಫ್ ವರ್ತ್ ಏನು? ಯಾರೋ ನಿನ್ಗೆ ಏನೋ ಬಂದು ಹೇಳಿದ್ರಂದ್ರೆ ನಿಮಗೆ ಅವ್ರು ಅಂದಿದ್ದೆಲ್ಲ ಅನಿಸ್ಕೊಂಬರ್ತೀವಿ ನಾವು, ಅವ್ರು ಇಷ್ಟಪಡ್ತಾರೆ ಅವ್ರಿಗೆ ಅಂದು ನೀವೆಲ್ಲ ಅಂದಿದ್ದು ಅನಿಸ್ಕೊಂಬರ್ತೀವಿ. ನಿಮ್ಮ ಸೆಲ್ಫ್ ವರ್ತ್ ಇಲ್ಲಲ್ಲೇ, ನಿಮ್ದಾದಂಥ ಒಂದು ಡಿಗ್ನಿಟಿ ಇಲ್ಲ, ನಿಮ್ದು ವರ್ತ್ ಏನಂತ ನೀವು ತಿಳ್ಕೊಳ್ರಿ ಅಂತ ಹೇಳ್ತಿದ್ರೆ. ನೀವು you are you are worthy ಅಂದರೆ ಎವ್ರಿಬಡಿ is unique, ಎಲ್ಲರೂ ಸೇಮ್ ಸೇಮ್ ಇರಂಗಿಲ್ಲ. ಸೊ ನಮಗೆ ನಾವು ವರ್ದಿ ಅಂತ ಅನ್ಕೋಬೇಕು. ವರ್ದಿ ಅಂದ್ರೆ ನಮಗೆ ನಾವು ಪ್ರೀಶಿಯಸ್, ನಾವು ಭಾಳ ಬೆಲೆ ಭಾಳಾರ ಅಂತ ಅನ್ಕೋಬೇಕು. ಸೆಲ್ಫ್ ರೆಸ್ಪೆಕ್ಟ್ ಉಳಿಸ್ಕೊಳ್ರಿ, ಮರ್ಯಾದಿನ. ಅಥೆಂಟಿಸಿಟಿ, ಯಾವಾಗಲೂ ನಿಮಗೆ ನೀವು ಟ್ರೂ ಆಗಿರ್ರಿ, ನಿಮಗೆ ನೀವು ಟ್ರೂ ಆಗಿರ್ರಿ. ಅಂದ್ರೆ ಇಲ್ಲಿ ಸೇಮ್ ಇಲ್ಲೇ ಮೈಂಡ್ ಆ್ಯಂಡ್ ಬಾಡಿ ಕನೆಕ್ಷನ್ ಏನು ಬಂತಲ್ಲ, ನೀವು ಬಾಯಾಗ ಹೇಳೋದೊಂದು, ನೀವು ಬಟ್ ಅಲ್ಲಿ ತೋರಿಸ್ತಿರೋದು ಒಂದು, ನಿಮ್ಮ ವಿಚಾರಗಳೇ ಬರ್ತಿರೋದು ಒಂದು. ನೀವು ಹೇಳ್ತಿರೋದು ಸ ಸರಿ ಐತಾ, ನಿಮ್ಮ ಮನಸ್ಸು ಒಪ್ಕೊಂತತ ಅದನ್ನ, ನನಗೆ ಆ ವ್ಯಕ್ತಿ ಒಟ್ಟ ಇಷ್ಟ ಇಲ್ರಿ ಅಂತಿರ್ತೀರಿ, ಮನಸ್ಸೊಳಗೆ ಅವ್ರನ್ನ ಇಷ್ಟಪಡ್ತಿರ್ತೀರಿ. ಆ ಥರ ಉಲ್ಟಾ. ಹ್ಞೂ ಇಷ್ಟ ಇಷ್ಟ ಅಂತಿರ್ತೀರಿ, ಮನಸ್ಸಿನಾಗ ಅವ್ರು ಇಷ್ಟನೇ ಆಗ್ತೀರ ನಿಮಗೆ. ಅಯ್ಯೋ ಏನು ಬಂದು ಎದುರಿಗೆ ಯಾಕಾರ ಬಂದ್ರೆ ನೀವು ಯಾಕಾರ ಮಾತಾಡಿಸ್ತೇವೆ ಅಂತಿರ್ತೀರಿ. ಬಟ್ ಬಂದಾಗ ಹೋ ಚೆನ್ನಾಗಿ ಹಾಯ್ ಹಲೋ ಹೋ ಆಟ ಆಯ್ತು ಊಟ ಆಯ್ತು ಎಲ್ಲ ಚೆನ್ನಾಗದ್ರಿ ಹಿಂಗೆ ಮಾತಾಡ್ಸ್ತಿರ್ತೀರಿ. So be true to yourself. ನಿಮ್ಗೆ ಏನು ಅನ್ಸತಿ ಅದನ್ನು ಒಂದು ಅಲೈನ್ಮೆಂಟ್ ಒಳಗಿರ್ರಿ ಅಂತ ನಿಮಗೆ ಇಲ್ಲಿ ಹೇಳ್ತಿದ್ದಾರೆ. ಭಾಳ ಡಿಸ್ಟರ್ಬ್ ಅದಿರಿ ಅನಿಸ್ತೈತೆ ಭಾಳ ಜನ. ಸೊ ಇದೆಲ್ಲ ನಿಮ್ಗೆ ಅದಕ್ಕೆ ಬಂದೈತಿ. Ten number is important. Forgiveness. See ಭಾಳ ಕನ್ಫ್ಯೂಸ್ ಅದಿರಿ. ಮೋಸ್ಟ್ಲಿ ನೀವು ನಿಮಗೆ ಗಿಲ್ಟ್ ಫೀಲ್ ಮಾಡ್ಕೊಳಕತ್ತೀರಿ ಭಾಳ ಜನ ಅನ್ಸತ್ತೆ. ನಾನು ಹಂಗೆ ಮಾಡಬಾರ್ದಾಗಿತ್ತೇನೋ, ಹಿಂಗೆ ಮಾಡಬಾರ್ದಾಗಿ ಮ್ಯಾನಿಫೆಸ್ಟೇಷನ್ ಮಾಡ್ತಿದ್ದೀರಿ. ಭಾಳ ಜನ ಮ್ಯಾನಿಫೆಸ್ಟ್ ಮಾಡ್ತಿದ್ದೀರಿ, ಬಟ್ ಅವು ಆಗಾಕತ್ತಿಲ್ಲ. ಯಾಕಂದ್ರೆ ಅಲೈನ್ಮೆಂಟ್ ಒಳಗಿಲ್ಲ. ನೀವು ಅಂತಿರೋದ ಒಂದು, ಅಲ್ಲಿ ಮಾಡ್ತಿರೋದ ಒಂದು, ಮ್ಯಾನಿಫೆಸ್ಟ್ ಒಳಗೆ ಬರೀತಿರೋದ ಒಂದು, ಎಲ್ಲ different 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 confuse universe. ನಿಮ್ಮ ನಿಮ್ಮ guardian angel ನಿಮ್ಗೆ ಏನಂತ ಕೊಡ್ಬೇಕು, ನಿಮ್ಗೆ ಏನಂತ ಸಹಾಯ ಮಾಡ್ಬೇಕು ಹೇಳ್ರಿ. ಸೊ ಫಸ್ಟ್ ಇಲ್ಲೇ ನೀವು ಫರ್ಗ್ಯೂ ಮಾಡಿರಿ. ನಿಮ್ಮ ಜೀವನದಾಗ ಏನಾರ ನಾ ಹಿಂಗೆ ಮಾಡಬಾರ್ದಾಗಿತ್ತು ಅಂದ್ರೆ ನಿಮಗೆ ನೀವು ಕ್ಷಮಿಸ್ಕೊಂಬಿಡ್ರಿ. ಆಗಿದ್ದಾತ, it is a lesson, ಮುಗೀತಷ್ಟ. ತಪ್ಪು ಸರಿ ಯಾವುದಿಲ್ಲ ಇಲ್ಲಿ, ಎವ್ರಿಥಿಂಗ್ is ಅನುಭವ, ಎಕ್ಸ್ಪೀರಿಯನ್ಸ್ ಇಲ್ಲಿ. ಫಸ್ಟ್ ಇದನ್ನು ತಿಳ್ಕೊಳ್ರಿ. ಓಕೆ, ಇನ್ನೊಬ್ರು ನಿಮ್ಗೆ ಏನಾರ ಮಾಡಿದ್ರು, ನಿಮಗೇನೋ ಮನಸ್ಸು ಮಾಡಿದ್ರು, ನಿಮಗೆ ತಪ್ಪು ಅನ್ಸತ್ತೇನೋ, ಅವ್ರನ್ನ ಓಕೆ ಕ್ಷಮಿಸ್ಬಿಡ್ರಿ ಒಂದ್ಸಲ. ಕ್ಷಮಿಸಿ ಮುಂದೆ ಭಾಳ ಚಲೋ ಬರ್ತೈತಲ್ಲ ನಿಮಗೆ, ಅಬಂಡೆನ್ಸ್ ಬರ್ತೈತಿ. ಸೊ ಅದನ್ನು ಅಲೈನ್ ಆಗ್ರಿ. ಈಗ ನೆಕ್ಸ್ಟ್ ಒಂದು ಒಳ್ಳೆ ಜೀವನ ಬರೋ ಮುಂದೆ ಒಳ್ಳೆ ಟೈಮ್ ನಿಮ್ದು ಬರ್ತಾ ಇತ್ತಂದ್ರೆ you should be ready for it. Align ಆಗಿರಬೇಕು ಆ energy ಜೊತೆಗೆ ಅಂತ ನಿಮ್ಗಿಲ್ಲೇ ಹೇಳ್ತದಾರೆ. ಸೊ ಎಲ್ಲರೂ ಅದನ್ನು ಲಕ್ಷ್ಯ ಕೊಟ್ಟು ಇದನ್ನು ಮಾಡ್ಕೊತೀರಿ ಅನ್ಕೊತೀನಿ. Self worth, I forgive somebody ಅಥವಾ I forgive myself ಮಾಡ್ಕೊಡ್ರಿ. ಹಂಗಿದ್ದಾರೆ ಮೈಂಡ್ ಬಾಡಿ ಕನೆಕ್ಷನಿಗೆ ಅಬಂಡೆನ್ಸ್ ಬರ್ತಾ ಐತಿ, ಅದನ್ನು ಮಾಡ್ಕೊಳ್ರಿ. ಓಕೆ, ಡಿಟಾಕ್ಸಿಫಿಕೇಷನ್ ಮಾಡೋರು ಫರ್ಗ್ಯೂನೆಸ್ ಎರಡು ಒಂಥರ ಅದೇ ಸೇಮ್ ಸೇಮೆ ಒಂಥರ ಸೇಮ್ನ ಹೇಳ್ತದವು. ಸೊ ಇದನ್ನು ತಿಳ್ಕೊತೀರಿ ಅಂತಲೇ ನಿಮ್ಮ ಜೀವನಕ್ಕೆ ಮುಂದಿನ ಜೀವನ ಭಾಳ ಚೆನ್ನಾಗಿ ಬರ್ತೈತೆ ನಿಮ್ದು. ನೆಕ್ಸ್ಟ್ ನಿಮ್ಮ ನಮ್ಮ ಟೈಮ್ ಚೆನ್ನಾಗಿದ್ದಿದ್ದಿಲ್ಲ ರೀ ನೀವು ಅನ್ಕೊಂಡ್ರೆ ಈಗ ಒಳ್ಳೆ ಟೈಮ್ ಬರ್ತೈತಿ, ಅದಕ್ಕೆ ನೀವು ಅಲೈನ್ ಆಗ್ತೀರಿ ಅಂತ ಅಂದ್ಕೊಂಡು ಇವತ್ತಿನ ರೀಡಿಂಗನ್ನು ಮುಗಿಸ್ತಾನೆ. Thank you for being with me. Awaken Tarot with Nikitha. ನಿಮಗಿಲ್ಲಿ Kannada ಒಳಗೆ tarot reading ಸಿಗ್ತಾ ಐತಿ. ಹ್ಞೂ ನಿಮ್ಮ guardian angels ಕಡೆಯಿಂದ ನಿಮ್ಗೆ ಗೈಡೆನ್ಸ್ ಸಿಗ್ತಾ ಅದಾವು, ನಿಮ್ಮ ಹೀಲಿಂಗ್ energy ಗೈಡೆನ್ಸ್ ಸಿಗ್ತದಾವು, ನಿಮ್ಮ ರಿಲೇಷನ್ಶಿಪ್ಪಿಗೆ ಹೆಂಗೆ ಸರಿ ಮಾಡ್ಕೋಬೇಕಂತ ನಿಮ್ಗಿಲ್ಲಿ ಗೈಡೆನ್ಸ್ ಸಿಗ್ತಾ ಇದಾವು, ಮೆಸೇಜಸ್ ಸಿಗ್ತಾ ಇದಾವು. ಎಲ್ಲನೂ ಅದನ್ನು ಅರ್ಥ ಮಾಡ್ಕೊಳ್ರಿ, ಅದನ್ನು ಕರೆಕ್ಟಾಗಿ ಒಂದಕ್ಕೊಂದು ಜೋಡಿಸ್ಕೊಳ್ರಿ. ನಿಮ್ಮ ಜೀವನದಾಗ ಎಲ್ಲೆಲ್ಲಿ ಏನೇನು ಮಾಡ್ಕೊಂಡ್ವಿ ಅಂತಂದ್ರೆ ಸುಂದರವಾಗಿ ಆಕತಿ ಜೀವನ. ಇಷ್ಟು ಸಿಂಪಲ್ ಜೀವನನ ಕಾಂಪ್ಲಿಕೇಟೆಡ್ ಮಾಡ್ಕೊಂಡ್ಬಿಟ್ಟೇವಿ. ಸೊ ಸಿಂಪಲ್ಲನ್ನು ಸಿಂಪಲ್ಲ ಇಟ್ಕೊಂಡು ಖುಷಿಯಾಗಿರೋದು ಕಲೀರಿ. ಪರ್ಸ್ನಲ್ ರೀಡಿಂಗ್ ಬೇಕನ್ನೋರು, ಇನ್ನೂ ಕ್ಲಾರಿಫಿಕೇಷನ್ ಬೇಕನ್ನೋರು, ಮತ್ತು ಪರ್ಸ್ನಲ್ ರೀಡಿಂಗ್ ಯಾವುದೇ ವಿಷಯಕ್ಕೆ ತೊಗೊಳ್ರಿ, ಪರ್ಸ್ನಲ್ ರೀಡಿಂಗ್ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ. ಓಕೆ, ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೇನೆ. ಅಲ್ಲಿವರೆಗೂ take care of yourself and be happy always. Thank you.